ಇಲ್ಲ. ಪರೀಕ್ಷಿತ ಅದಕ್ಕೆ ಹೇಳ್ತಾನೆ, ಶುಕಾಚಾರ್ಯರೇ, ಮೇಲಿನ ಲೋಕದ ವರ್ಣನೆ ಮಾಡಿದ್ರಿ, ನಮಗದು ಪ್ರಯೋಜನ ಇಲ್ಲ. ಕೆಳಗಿನ ಲೋಕದ ಮಾಡಿದ್ರಿ, ಆದರೆ ನಾವು ಹೋಗುವ ಲೋಕದೊಂದು ವಿವರಣೆ ಮಾಡಿಲ್ವಲ್ಲ, ಅದೇ ನರಕ ಲೋಕ, ಅದರದ್ದೊಂದು ನೀವು ವಿವರಣೆ ಮಾಡಿಲ್ವ, ಇದೆಲ್ಲಿದೆ? ಯಾಕಂದ್ರೆ ಮೇಲಿನ ಲೋಕದ ಲೆಕ್ಕಾಚಾರದಲ್ಲೂ ನರಕ ಬರಲಿಲ್ಲ, ಕೆಳಗಿನ ಲೋಕದ ಲೆಕ್ಕಾಚಾರದಲ್ಲೂ ನರಕ ಬರಲಿಲ್ಲ, ಭೂಲೋಕದ ಲೆಕ್ಕಾಚಾರದಲ್ಲೂ ನರಕ ಬರಲಿಲ್ಲ, ಇನ್ನೆಲ್ಲಿದೆ ನರಕ? ಭೂಮಿಯಲ್ಲೇ ಎಲ್ಲಾದ್ರೂ ಇದೆಯೋ ಅಂತ ಕೇಳ್ತಾರೆ. ಭೂಮಿಯಲ್ಲೇ ಎಲ್ಲಾದರೂ ನರಕ ಅನ್ನುವುದಿದೆಯೋ ಅಥವಾ ನರಕ ಅನ್ನುವುದು ಬೇರೆಯೇ ಒಂದು ಲೋಕವಾ ಅಂತ. ಅದಕ್ಕೆ ಶುಕಾಚಾರ್ಯರು ಹೇಳ್ತಾರೆ, ಹೌದು, ನರಕ ಅಂತ ಬೇರೆಯೇ ಲೋಕ ಇದೆ. ಎಲ್ಲಿ ಅಂತ ಹೇಳಿದ್ರೆ ಭೂಮಿಯಿಂದ ದಕ್ಷಿಣ ಭಾಗದಲ್ಲಿದೆ ಅಂತ ಹೇಳ್ತಾರೆ. ಭೂಮಿಯಿಂದ ದಕ್ಷಿಣ ಭಾಗಕ್ಕೆ ಕೆಳಕ್ಕೆ ಹೋದರೆ ಅಲ್ಲಿ ನರಕ ಲೋಕ ಇದೆ, ಅದೇ ಯಮನ ಲೋಕ. ಅಲ್ಲಿ ವಿಶೇಷವಾಗಿ ಪಿತೃಗಳು ವಾಸ ಮಾಡ್ತಾರೆ ಅಂತ ಹೇಳ್ತಾರೆ. ಪಿತೃಲೋಕ ಅಂತನೂ ಅದನ್ನು ಕರೀತಾರೆ. ಅದಕ್ಕಾಗಿಯೇ ದಕ್ಷಿಣ ದಿಕ್ಕು ಪಿತೃಗಳಿಗೆ ಬಹಳ ಪ್ರಧಾನವಾಗಿರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಆ ಪಿತೃಲೋಕ ದಕ್ಷಿಣ ದಿಕ್ಕಲ್ಲಿರುವುದರಿಂದ ಅಗ್ನಿಶ್ವಾತ್ತಾದಿ ಪಿತೃಗಳಲ್ಲಿ ವಾಸ ಮಾಡ್ತಾರೆ. ಮತ್ತಿನ್ನೊಂದೇನು ಅಂದ್ರೆ, ನರಕ ಅಂತ ಹೇಳಿದ ಕೂಡಲೇ ನಮಗೆ ಕಾಣೋದು ಅಲ್ಲೋಗಿ ಪಾಪದ ಕರ್ಮವಾಗಿ ತಾನು ಬರೀ ಶಿಕ್ಷೆ ಅನುಭವಿಸುವುದು ಅಂತ. ಹಾಗಂತಲ್ಲ, ನರಕಕ್ಕೆ ನಾಲ್ಕು ಬಾಗಿಲುಗಳಿದೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಅದರಲ್ಲಿ ಪೂರ್ವ, ಪಶ್ಚಿಮ, ಉತ್ತರ ಈ ಮೂರೂ ದ್ವಾರದಲ್ಲಿ ಹೋಗುವವರು ಪುಣ್ಯಾತ್ಮರೇ. ದಕ್ಷಿಣ ದ್ವಾರದಲ್ಲಿ ಹೋಗುವವರು ಮಾತ್ರ ಪಾಪಿಗಳು. ಆದರೆ ಯಾವತ್ತು ರಶ್ ಇರುವುದು ದಕ್ಷಿಣ ದ್ವಾರದಲ್ಲೇ ಕಲಿಯುಗದಲ್ಲಿ. ಮತ್ತೆ ಉಳಿದ ಮೂರು ದ್ವಾರಗಳಲ್ಲಿ ಪುಣ್ಯಾತ್ಮರು. ಮತ್ತಿನ್ನೊಂದೇನೆಂದ್ರೆ, ಮೂರೂ ದ್ವಾರದಲ್ಲಿ ಹೋಗುವವರಿಗೆ ಯಮಧರ್ಮ ತಾನು ಧರ್ಮ ರೂಪದಿಂದ ಕಾಣಿಸಿಕೊಳ್ತಾನೆ, ಒಳ್ಳೆ ರೂಪದಿಂದ ಕಾಣಿಸಿಕೊಳ್ತಾನಂತೆ. ದಕ್ಷಿಣ ದ್ವಾರದಿಂದ ಯಾರು ಹೋಗ್ತಾರೆ ಅವರಿಗೆ ಅತ್ಯಂತ ಘೋರವಾಗಿ ಕಾಲ ಅಂತ ಕರೀತಾರೆ, ಆ ಕಾಲನಾಗಿ ಕಾಣಿಸಿಕೊಳ್ತಾನಂತೆ ಯಮಧರ್ಮ. ಮತ್ತೆ ಅವರವರ ಪಾಪಕ್ಕನುಗುಣವಾಗಿ ಅವರಿಗೆ ಬೇರೆ ಬೇರೆ ನರಕಗಳನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಒಟ್ಟಿಗೆ ಯಮಲೋಕದಲ್ಲಿ ಎಷ್ಟು ನರಕಗಳಿದೆ ಅಂತ ಹೇಳಿದ್ರೆ ಲೆಕ್ಕ ಇಲ್ಲದಷ್ಟು ನರಕಗಳಿದೆ ಅಂತ ಹೇಳ್ತಾರೆ ಶುಕಾಚಾರ್ಯರು. ಆದರೆ ಅದರಲ್ಲಿ ಪ್ರಧಾನವಾಗಿರುವುದು ಇಪ್ಪತ್ತೊಂದು ಇಪ್ಪತ್ತೊಂದು ನರಕ. ಕುಂಭೀಪಾಕ, ನಂತರ ಅದನ್ನು ವಿವರಣೆ ಮಾಡ್ಕೊಂಡು ಹೋಗ್ತಾರೆ ಯಾವ್ಯಾವ ನರಕಗಳು ಅಂತ. ವೈತರಣಿ, ಕುಂಭೀಪಾಕ, ತಾಮಿಸ್ರ, ಅಂಧತಾಮಿಸ್ರ, ರೌರವ, ಮಹಾರೌರವ, ಕಾಲಸೂತ್ರ, ಅಸಿಪತ್ರವನ ಮುಂತಾದಂತಹ ನರಕಗಳು ಅತ್ಯಂತ ಭಯಂಕರವಾಗಿರುವಂಥವುಗಳು ಅಂತ ತಿಳಿಸ್ತಾ, ಈ ಎಲ್ಲ ನರಕಗಳು ಯಾಕಂತೇಳಿದ್ರೆ ಯಾವ್ಯಾವ ಪಾಪವನ್ನು ಮಾಡ್ತಾನೋ ಅವನಿಗೆ ಅಂತಂಥ ನರಕಗಳು. ಒಂದೊಂದು ಸ್ಪೆಷಲ್ ಪಾಪಕ್ಕೆ ಒಂದೊಂದು ನರಕಗಳಿದೆ ಅಂತ ಹೇಳ್ತಾರೆ. ಶಿಕ್ಷೆಯನ್ನು ಅನುಭವಿಸಲಿಕ್ಕೆ ವ್ಯಕ್ತಿ ಒಂದ ಅವನು ತಾಪ್ ತಪ್ಪನ್ನ ಮಾಡಿದರೆ, ಪಾಪವನ್ನು ಮಾಡಿದರೆ ಭೂಮಿಯಲ್ಲಿ ಅದಕ್ಕೆ ಶಿಕ್ಷೆಯನ್ನು ಅನುಭವಿಸಬೇಕು. ಇಲ್ಲಿ ಒಂದೊಮ್ಮೆ ತಾನು ತಪ್ಪಿಸ್ಕೊಂಡು ಬಿಟ್ಟ ಅಂತ ಹೇಳಿದ್ರೆ ಯಮಲೋಕದಲ್ಲಿ ಶಿಕ್ಷೆಯನ್ನು ಅನುಭವಿಸಬೇಕು. ಎರಡರಲ್ಲಿ ಒಂದು ಕಡೆ ಶಿಕ್ಷೆ ಅನುಭವಿಸಲೇಬೇಕು. ಇದನ್ನು ಮಹಾಭಾರತ ಬಹಳ ಸುಂದರವಾಗಿ ಹೇಳ್ತದೆ.
ಯಾರಾದರೂ ತಾವು ಕಳ್ಳತನವೋ ಸುಳ್ಳುತನವೋ ಮಾಡಿ ಇಲ್ಲಿ ಕೋರ್ಟಿನಲ್ಲಿ ಶಿಕ್ಷೆ ಆಯಿತು, ಎಷ್ಟೋ ವರ್ಷಗಳ ಕಾಲ ಶಿಕ್ಷೆಯನ್ನು ಅನುಭವಿಸಿದ್ರು ಅಂತ ಹೇಳಿದ್ರೆ ಅವರಿಗೆ ಯಮಲೋಕದಲ್ಲಿ ಶಿಕ್ಷೆ ಇಲ್ಲ. ಇಲ್ಲ, ಇಲ್ಲಿ ಏನೋ ಅದರಿಂದಲೋ ಇಂದ್ರಿಂದಲೋ ಇನ್ಫ್ಲೂಯೆನ್ಸಿಂದಲೋ ತಪ್ಪಿಸ್ಕೊಂಡ್ಬಿಟ್ರು, ಆದರೆ ಯಮಲೋಕದಲ್ಲಿ ಮಾತ್ರ ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ, ಅಲ್ಲಿ ಶಿಕ್ಷೆ ಇದ್ದೇ ಇದೆ ಅವರಿಗೆ ಅಂತ ಹೇಳ್ತಾರೆ. ಅದು ಎಂತೆಂಥ ಈ ತ ಪಾಪಗಳಿಗೆ ಎಂತೆಂಥ ಶಿಕ್ಷೆ ಅದನ್ನು ತಿಳಿಸ್ಕೊಂಡು ಬರ್ತಾರೆ. ಯಸ್ತ್ವಿಹ ವೈಸ್ತೇಯೇನ ಬಲಾದ್ವಾ ಹಿರಣ್ಯ ರತ್ನಾದೀನಿ ಬ್ರಾಹ್ಮಣಸ್ಯ ವಾಪಹರಂತ್ಯಸ್ಯ ಅನ್ಯವಾನಾಪದಿ ಪುರುಷಸ್ತಮಮುತ್ರ ರಾಜನ್ ಯಮಪುರುಷ ಅಯಸ್ಮಯೈರಗ್ನಿಪಿಂಡೈ ಸಂದಶೇ ತ್ವಚಿ ನಿಷ್ಕ ನಿಷ್ಕುಷಂತಿ. ಯಾರು ಇಲ್ಲಿ ಕಳ್ಳತನದಿಂದ ಬ್ರಾಹ್ಮಣರು ಅಥವಾ ಅಬಲೆಯರಾದಂತಹ ಸ್ತ್ರೀಯರು, ಮಕ್ಕಳು ಅಥವಾ ತುಂಬ ಕಷ್ಟದಲ್ಲಿರುವವರು, ಇವರ ದುಡ್ಡು ಕಾಸು ಮುಂತಾದವುಗಳನ್ನು ಅಪಹಾರ ಮಾಡ್ತಾರೆ, ಅವರಿಗಾಗಿಯೇ ಒಂದು ನರಕ ಇದೆಯಂತೆ, ವಿಶೇಷವಾದ ನರಕ. ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಯಸ್ಮಯೈಹಿ ಅಗ್ನಿಪಿಂಡೈಹಿ, ಕಬ್ಬಿಣದ ದೊಡ್ಡದೊಂದು ಉಂಡೆ, ಅದು ಕಾಯಿಸಿ ಬಿಸಿ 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 ಬಿಸಿಯಾಗಿರ್ತದಂತೆ. ಅಂತಹ ಕಾದು ಕೆಂಪಾದಂತಹ ಕಬ್ಬಿಣದ ಉಂಡೆ ಏನಿದೆ ಅದರಿಂದ ಚೆನ್ನಾಗಿ ಹೊಡಿತಾರಂತೆ ಅವನಿಗೆ. ಹೊಡೆದು ಆ ಪಾಪಕ್ಕೆ ಶಿಕ್ಷೆಯನ್ನು ಕೊಡ್ತಾರೆ ಅಂತ ಹೇಳ್ತಾರೆ. ಯಸ್ತ್ವಿಹ ವೈ ವಾ ಅಗಮ್ಯಾಂ ತ್ರಿಯಮಗಮ್ಯಂ ವಾ ಪುರುಷಂ ಯೋಷಿದಭಿಗಚ್ಚತಿ ತಾವಮುತ್ರ ಕಷಯಾ ತಾಡಯಂತಸ್ತರ್ಜಯಂತಸ್ತಪ್ತಯ ಸೂರ್ಮ್ಯಾ ಲೋಹಮಯ್ಯಾ ಪುರುಷಮಾಲಿಂಗಯಂತಿ ಸ್ತ್ರಿಯಂ ಚ ಪುರುಷರೂಪಯ. ಸೂರ್ಮ್ಯಾ, ಯಾರಿಲ್ಲಿ ಗೊತ್ ಗೊತ್ತಿದ್ದು ಗೊತ್ತಿದ್ದು ಅಂದ್ರೆ ಗಂಡನಿದ್ದು ಪರಪುರುಷನ ಸಂಬಂಧ ಮಾಡುವುದು, ಹೆಂಡತಿ ಇದ್ದು ಪರಸ್ತ್ರೀಯ ಸಂಬಂಧ ಮಾಡುವುದು, ಅಥವಾ ಪರಸ್ತ್ರೀಯರನ್ನ ಕೆಡಿಸುವಂತಹದ್ದು, ಬಲಾತ್ಕಾರ ಮಾಡುವುದು ಪರಸ್ತ್ರೀಯರನ್ನ, ಈ ರೀತಿ ಮಾಡಿ ಸಾಯ್ತಾನೆ ಅಂಥವನಿಗೆ ವಿಶೇಷವಾದ ಒಂದು ನರಕ ಇದೆಯಂತೆ. ಎಂಥ ನರಕ ಅಂತ ಹೇಳಿದ್ರೆ, ಅಲ್ಲಿ ಮೊದಲು ಅವನಿಗೆ ಚೆನ್ನಾಗಿ ಹೊಡಿತಾರಂತೆ, ಸಾಕೋ ಸಾಕು ಅಂತ ಹೇಳಿದಾಗ ಬಿಡ್ತಾರಂತೆ. ಬಿಟ್ಟು ಒಂದು ಚಂದವಾದ ಹೆಣ್ಣಿನ ಪ್ರತಿಮೆ, ಅತ್ಯಂತ ಸುಂದರಿ, ಯಾವ ರೀತಿ ಅಂದ್ರೆ ಕೆಂಪು ಕೆಂಪಾಗಿರ್ತಾಳೆ. ಯಾಕೆ? ಕಾದು ಕೆಂಪಾಗಿರ್ತದೆ ಅದು. ಕಾದು ಕೆಂಪಾಗಿರುವಂತಹ ಹೆಣ್ಣಿನ ಪ್ರತಿಮೆಯ ಬಳಿ ಕರ್ಕೊಂಡೋಗು ಕರ್ಕೊಂಡೋಗಿ ಇದನ್ನು ಅಪ್ಕೋ ಅಂತ ಹೇಳ್ತಾರಂತೆ. ಇವನು ಹೆದರಿ ನಡಗ್ಲಿಕ್ಕೆ ಶುರು ಮಾಡ್ತಾನಂತೆ. ಯಾಕೆ ಹೆದರ್ತಾ ಇದೆಯಾ? ನೋಡು, ಹೆಣ್ಣು ಎಷ್ಟು ಚಂದ ಇದ್ದಾಳೆ, ಕೆಂಪು ಕೆಂಪಾಗಿದ್ದಾಳೆ, ಅಪ್ಕೋ. ಇಲ್ಲ, ಆಗುದಿಲ್ಲ ಆಗುದಿಲ್ಲ. ಮತ್ತೆ ಭೂಲೋಕದಲ್ಲಿ ನಿನಗೆ ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಹಾಳು ಮಾಡಬೇಕಾದ್ರೆ ಎಚ್ಚರ ಇರಲಿಲ್ವಾ? ಇದು ತಪ್ಪು ಅಂತ ಗೊತ್ತಿರ್ಲಿಲ್ವಾ ನಿನಗೆ? ಆಗ ಬಲಾತ್ಕಾರವನ್ನ ಮಾಡಿದ್ಯಲ್ವಾ, ಫಲವನ್ನು ಅನುಭವಿಸು ಅಂತ ಬಲಾತ್ಕಾರವಾಗಿ ಅಪ್ಪಿಸ್ತಾರಂತೆ. ಇವನು ಬೊಬ್ಬೆ ಹೊಡಿತಾನಂತೆ, ಆದರೆ ಕೇಳುವವರಿಲ್ಲ. ಅಂತಕನ ದೂತರಿಗೆ ಕಿಂಚಿತ್ತು ದಯವಿಲ್ಲ. ದಯ ಅನ್ನುವುದೇ ಇಲ್ಲ, ಯಾಕಂದ್ರೆ ಅವ್ರು ಇರುವುದೇ ಅದಕ್ಕೋಸ್ಕರ.
ಅಷ್ಟು ಮಾತ್ರ ಅಲ್ಲ, ಯಾರು ಅಪ್ಪ ಅಮ್ಮಂದಿರಿಗೆ ಇಲ್ಲಿ ದ್ರೋಹವನ್ನ ಬಗಿತಾನೆ ಮಗನಾಗಿ, ಯಾರು ಅಪ್ಪ ಅಮ್ಮಂದಿರ ಮಾತನ್ನ ಕೇಳುವುದಿಲ್ಲ ಅಂತಹ ವ್ಯಕ್ತಿಗಾಗಿಯೇ ಒಂದು ನರಕ ಇದೆಯಂತೆ. ಏನು ಅಂದ್ರೆ ಒಂದು ದೊಡ್ಡ ಬಯಲೊಂದು, ಅಲ್ಲವನನ್ನು ಬಿಟ್ಟುಬಿಡ್ತಾರಂತೆ. ಆದ್ರೆ ಬಿಟ್ರೆ ಅವನು ನಡಿಲಿಕ್ಕಾಗೋಲ್ಲ, ಓಡ್ಲಿಕ್ಕಾಗೋಲ್ಲ. ಯಾಕಂದ್ರೆ ಕೆಳಗಿರುವುದು ಮಾತ್ರ ತಾಮ್ರದ ಶೀಟು, ತಾಮ್ರದ ಹಾಳೆ. ಆ ತಾಮ್ರದ ಹಾಳೆ ಕೆಂಪಗೆ ಕುದ್ದಿ ತಾನು ಕೆಂಪಾಗಿರ್ತದಂತೆ, ಕಾದು ಕೆಂಪಾಗಿರ್ತದಂತೆ. ಅದರ ಮೇಲೆ ಅವನನ್ನು ಬಿಡ್ತಾರಂತೆ. ನಿಲ್ಲಿಕ್ಕಿಲ್ಲ, ಓಡ್ಲಿಕ್ಕಿಲ್ಲ, ಒದ್ದಾಡ್ಲಿಕ್ಕಿಲ್ಲ, ಅವನು ಬಿದ್ದು ಬಿದ್ದು ಒದ್ದಾಡ್ತಾನಂತೆ. ಮತ್ತೆ ತಂದೆ ತಾಯಿಯಂದಿರ ಸೇವೆ ಮಾಡಬೇಕು ಅಂತ ಗೊತ್ತಿಲ್ವ ನಿನಗೆ? ಹೆತ್ತ ತಾಯಿ ತಂದೆಯರ ಚಿತ್ತವನೋಯಿಸಿ ನಿತ್ಯ ದಾನವ ಮಾಡಿ ಫಲವೇನು? ತಂದೆ ತಾಯಿಂದಿರ ಮಾತನ್ನ ಕೇಳಬೇಕು, ತಂದೆ ತಾಯಿಂದಿರ ಸೇವೆ ಮಾಡಬೇಕು ಅಂತ ಗೊತ್ತಿರಲಿಲ್ವಾ? ಅವಾಗ ಉದ್ದಟತನದಿಂದ ಮಾಡಿದ್ಯಲ್ವಾ, ಅನುಭವಿಸಿ ಇಲ್ಲಿ ಶಿಕ್ಷೆಯನ್ನ ಅಂತ ಅವನನ್ನ ಆ ಕೆಂಪಗೆ ಕಾದಂತಹ ತಾಮ್ರದ ಹಾಳೆಯಲ್ಲಿ ಬಿದ್ದು ಹೊರಲಾಡಿಸ್ತಾರಂತೆ. ಈ ರೀತಿ ಒಂದೊಂದು ಶಿಕ್ಷೆಗೆ, ಒಂದೊಂದು ತಪ್ಪಿಗೆ ಒಂದೊಂದು ಶಿಕ್ಷೆಯನ್ನು ಕೊಡ್ತಾರೆ ಅಂತ ತಿಳಿಸ್ತಾ, ಯಾರು ತಾನು ಈ ಅಧರ್ಮದಲ್ಲಿಯೇ ನಿರತನಾಗಿರ್ತಾನೆ, ಒಂದು ಚೂರು ತನ್ನ ವೃತ್ತಿಯನ್ನ ಮಾಡುವುದಿಲ್ಲ, ಅಂದ್ರೆ ಬ್ರಾಹ್ಮಣನಾಗಿದ್ದು ಬ್ರಾಹ್ಮಣ ಧರ್ಮವನ್ನ ಮಾಡದವ, ಕಳ್ಳತನ ಸುಳ್ಳತನ ಎಲ್ಲವನ್ನ ಮಾಡುವವ, ಅನ್ಯಾಯ ಮಾಡುವವ, ಅವನಿಗೊಂದಿದೆ ಅಸಿಪತ್ರವನ ಅಂತ. ಅಂದ್ರೆ ಒಂದು ಕಾಡು, ಕಾಡಿನ ತುಂಬ ಮರಗಳು, ಆ ಮರಗಳ ಕೆಳಗೆ ತಲೆ ಕೆಳಗಾಗಿ ಕಟ್ಟಾಕ್ತಾರಂತೆ. ಮೇಲೆ ಹನ್ನೆರಡು ಸೂರ್ಯರು ಉದಯಿಸಿದಷ್ಟು ಬಿಸಿಲು ಬರ್ತಾ ಇರ್ತದಂತೆ. ಅಲ್ಲ, ಮರ ಇದೆಯಲ್ವಾ, ತೊಂದರೆ ಇಲ್ವಾ ನೆರಳು ಅಂದ್ರೆ? ಈ ಮರದಲ್ಲಿರುವುದು ಎಲೆಗಳಲ್ಲ, ಈ ಮರಗಳಲ್ಲಿ ಈ ಮರದಲ್ಲಿರುವುದೆಲ್ಲ ಒಂದೊಂದು ಕತ್ತಿ, ಅದಕ್ಕೆ ಅಸಿಪತ್ರವನ ಅಂತ ಹೆಸರು. ಒಂದೊಂದು ಕತ್ತಿ ನೇತಾಡ್ತಾ ಇರ್ತದಂತೆ. ಇವನನ್ನ ತಲೆ ಕೆಳಗಾಗಿ ಕಟ್ಟಾಕಿ ಯಮಭಟರು ಚೆನ್ನಾಗಿ ಚಾಟಿಯಲ್ಲಿ ಹೊಡಿಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ದಮ್ಮಯ್ಯ ನನ್ನನ್ನು ಬಿಡಿ ಅಂತ ಹೇಳ್ತಾನೆ. ಅಯ್ಯೋ ತಪ್ಪು ಮಾಡಿಬಿಟ್ಟೆ ಬಿಡಿ, ಗೊತ್ತಾಗ್ಲಿಲ್ಲ. ಯಾಕೆ ಗೊತ್ತಾಗ್ಲಿಲ್ಲ? ಗೊತ್ತಿಲ್ವ ನಿನಗೆ ಅನ್ಯಾಯ ಮಾಡಬಾರ್ದು, ಅಧರ್ಮ ಮಾಡಬಾರ್ದು ಅಂತ? ಯಾಕೆ ಅನ್ಯಾಯ ಮಾಡಿದೆ, ಅನುಭವಿಸು ಅಂತ ಮತ್ತೆ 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 ಕೇಳ್ತಾನಂತೆ. ಇಲ್ಲ, ಸಾಧ್ಯ ಇಲ್ಲ ನನಗೆ, ದಮ್ಮಯ್ಯ ನನ್ನನ್ನು ಬಿಡಿ, ದಮ್ಮಯ್ಯ ನನ್ನನ್ನು ಬಿಡಿ ಅಂತ. ಆಗ ಒಂದು ಮಾತು ಹೇಳ್ತಾರೆ, ಇದು ಗರುಡ ಪುರಾಣದಲ್ಲಿ ಬರುವ ಮಾತು. ನೋಡಯ್ಯ, ಬಿಡ್ಲಿಕ್ಕೆ ನಮಗೆ ಗೊತ್ತಿಲ್ಲ, ಶಿಕ್ಷೆ ಕೊಡ್ಲಿಕ್ಕೆ ಮಾತ್ರ ಗೊತ್ತು. ಯಾಕಂತ ಹೇಳಿದ್ರೆ ಬಿಡಿಸುವವ ಒಬ್ಬನೇ, ಯಮಧರ್ಮನಿಗೂ ಬಿಡಿಸ್ಲಿಕ್ಕೆ ಗೊತ್ತಿಲ್ಲ, ಶಿಕ್ಷೆ ಕೊಡ್ಲಿಕ್ಕೆ ಮಾತ್ರ ಗೊತ್ತು. ಅವನು ನ್ಯಾಯಾಧೀಶ ಇದ್ದಾಗೆ, ಯಮಧರ್ಮ ನ್ಯಾಯಾಧೀಶ ಇದ್ದಾಗೆ. ತಪ್ಪು ಮಾಡಿದವರಿಗೆ ಇಂಥ ತಪ್ಪು ಅಂತ ನೋಡಿ ಇಂಥ ಶಿಕ್ಷೆ ಕೊಡಬೇಕು ಅಂತ ಹೇಳ್ತಾನಷ್ಟೇ ಅವನು. ಆದರೆ ನಿನ್ನ ಅಪರಾಧವನ್ನ ಕ್ಷಮಿಸುವವ ಅಂತಿದ್ರೆ ಅದು ಕೇವಲ ಒಬ್ಬ ಮಾತ್ರ. ಯಾರು? ಕ್ಷಮಾಪರಾಧಂ ಕುರುತೆ ಭಗವಾನ್ ಹರಿರೀಶ್ವರ.
ವಿಷ್ಣು ಮಾತ್ರ ನಿನ್ನ ತಪ್ಪನ್ನ ಕ್ಷಮಿಸಬಹುದು ಅಂತ ಹೇಳ್ತಾನೆ. ಯಾವ ರೀತಿ ಎಲ್ಲ ಕಳ್ಳತನ ಮಾಡಿ ಜೈಲಿಗೆ ಹಾಕಿದರೆ ನ್ಯಾಯಾಧೀಶರಿಗೆ ಕೇಳಿ ಪ್ರಯೋಜನ ಇಲ್ಲ. ಅವ್ರು ಹೇಳ್ತಾರೆ, ನೋಡಯ್ಯ, ರಾಷ್ಟ್ರಪತಿ ಮಂಜೂರು ಮಾಡಿದ್ರೆ ನಿನ್ನನ್ನು ಜೈಲಿಂದ ಬಿಡಿಸಬಹುದು ಅಂತ. ಹಾಗೆ ಭಗವಂತ ಮನಸ್ಸು ಮಾಡಿದರೆ ಮಾತ್ರ ಶಿಕ್ಷೆಯಿಂದ ನಿನಗೆ ಬಿಡುಗಡೆ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ. ಆದರೆ ಪಾಪಿಯಾದವನಿಗೆ ಆ ಯಮದೂತರು ಅಷ್ಟು ಹೇಳಿದ್ರು ಬಾಯಲ್ಲಿ ಕೃಷ್ಣ ರಾಮ ಗೋವಿಂದ ಅಂತ ಬರುವುದಿಲ್ವಂತೆ, ದೇವರ ನಾಮಸ್ಮರಣೆ ಬರುವುದಿಲ್ವಂತೆ. ಅಂದ್ರೆ ನೋಡಿ, ದೇವರ ನಾಮಸ್ಮರಣೆಗೆ ಅಷ್ಟು ಶಕ್ತಿ ಇದೆ. ಎಷ್ಟು ಅಂತ ಹೇಳಿದ್ರೆ, ಒಮ್ಮೆ ನಾರದರು, ಇದು ಬೇರೆ ಪುರಾಣದಲ್ಲಿ ಬರುವಂಥದ್ದು, ನಾರದರು ಯಮಲೋಕಕ್ಕೆ ಹೋದರಂತೆ. ಅಲ್ಲಿ ಪಾಪಿಗಳು ಅನುಭವಿಸ್ತಾ ಇರುವಂತಹ ಶಿಕ್ಷೆಯನ್ನ ಕಂಡು ಅವ್ರಿಗೆ ಸಹಿಸ್ಲಿಕ್ಕಾಗ್ಲಿಲ್ವಂತೆ. ತಾವು ನೋಡ್ಲಿಕ್ಕೆ ಸಾಧ್ಯವಾಗದೆ ನಾರಾಯಣ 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 ಅಂತ ಗಟ್ಟಿಯಾಗಿ ಕೂಗಿದ್ರಂತೆ. ಯಾವಾಗ ನಾರಾಯಣ ಅಂತ ಕೂಗಿದ್ರು ಅದು ಕಿವಿಗೆ ಬಿದ್ದ ಕೂಡಲೇ ಯಾರ್ಯಾರ ಕಿವಿಗೆ ಬಿತ್ತೋ ಆ ಎಲ್ಲಾ ಪಾಪಿಗಳು ಸ್ವರ್ಗಕ್ಕೆ ಹೊರಟೋದ್ರು ಅಂತ. ಅಂದ್ರೆ ಭಗವಂತನ ನಾಮಸ್ಮರಣೆಯಿಂದಲೇ ಅಷ್ಟು ಪಾಪಗಳು ಪರಿಹಾರ ಆಗುತ್ತೆ. ಆದರೆ ಪಾಪಿಯಾದವನಿಗೆ ಅದು ಬಾಯಲ್ಲಿ ಬರೋಲ್ಲ, ದೇವರ ನಾಮಸ್ಮರಣೆಯು ಬಾಯಲ್ಲಿ ಬರೋಲ್ಲ. ಎಷ್ಟು ಸುಲಭ ಇದೆ. ಹ, ಬಹಳ ಚೆನ್ನಾಗಿ ಯಮಧರ್ಮ ಒಂದು ಮಾತು ಹೇಳ್ತಾನೆ. ನನಗೆ ಎಲ್ಲಕ್ಕಿಂತ ತುಂಬಾ ಆಶ್ಚರ್ಯದ ಕ ಮಾತೇನು ಅಂದ್ರೆ, ನಾರಾಯಣೇತಿ ಮಂತ್ರೋಸ್ತಿ ವಾಗಸ್ತಿ ವಶಿವರ್ತನೆ ತಥಾಪಿ ನರಕೆ ಘೋರೆ ಪತಂತಿ ತ್ಯೇತದದ್ಭುತಂ ಅಂತ. ನಾರಾಯಣ ಅಂತ ಒಂದು ಮಂತ್ರ ಇದೆ, ನಾಲಿಗೆ ಹೇಳದಾಗೆ ಕೇಳುತ್ತೆ. ಹಾಗಿದ್ರು ನಾರಾಯಣ ಅಂತ ಇವನು ಹೇಳೋದಿಲ್ವಲ್ಲ, ಬೇಡಾಗಿದ್ದದನ್ನ ಬೇಕಾದಷ್ಟು ಮಾತಾಡ್ತಾನೆ, ಬಾಯಿ ಏನು ಬಚ್ಚುದಿಲ್ಲ. ಆದರೆ ಸ್ವಲ್ಪ ಕಾಲು ಗಂಟೆ ಭಜನೆ ಮಾಡಿದ ಕೂಡಲೇ ನಾಲ್ಕು ಲೋಟ ನೀರು ಬೇಕು. ಯಾಕೆ? ಬಚ್ಚಲಿಕ್ಕೆ ಶುರುವಾಯಿತು. ಅದರಿಂದಾಗಿ ಭಗವಂತನ ನಾಮಸ್ಮರಣೆ ಮಾಡುವುದು ಅಂತ ಹೇಳಿದ್ರೆ ಕಷ್ಟ ಆಗ್ತದೆ ಮನುಷ್ಯನಿಗೆ. ಆದರೆ ಪಾಪ ಪರಿಹಾರ ಆಗುವುದು ಇದಕ್ಕಿಂತ ಇನ್ಯಾವುದು? ಈ ರೀತಿ ತಿಳಿಸ್ತಾ ಯಾರು ಅಷ್ಟೂ ಮಾಡುವುದಿಲ್ಲ ಅವನು ತಾನು ಅಸಿಪತ್ರವನದಲ್ಲಿ ಬಹಳ ಭಯಂಕರವಾದ ಶಿಕ್ಷೆಯನ್ನು ಅನುಭವಿಸ್ತಾನಂತೆ. ಅಲ್ಲಿ ಸಾಕಾಗ್ಲಿಲ್ಲ ಅಂತ ಅವನನ್ನು ಆ ಪೆಟ್ಟನ್ನು ಕೊಟ್ಟು ಬಿಡ್ತಾರಂತೆ, ತಲೆ ಕೆಳಗೆ ಹಾಕಿ ಕಟ್ಟಾಕಿ ಚೆನ್ನಾಗಿ ಪೆಟ್ಟು ಕೊಟ್ಟು. ಅವನು ಸುಸ್ತಾಗಬೇಕಾದ್ರೆ ಮೇಲಿಂದ ಒಂದೊಂದೇ ಕತ್ತಿ ಕೆಳಗೆ ಬೀಳ್ಲಿಕ್ಕೆ ಶುರುವಾಯ್ತಂತೆ. ಅದು ಇನ್ನಷ್ಟು ವೇದನೆಯನ್ನುಂಟು ಮಾಡ್ತದಂತೆ. ಅಷ್ಟಾಗಬೇಕಾದ್ರೆ ಇಲ್ಲಿ ಯಾರೋ ಸಾಲ ತಗೊಂಡವನಿದ್ದ ಇವನಂತ, ಅಂದ್ರೆ ಸಾಲ ಇವನು ಕೊಟ್ಟಿ ಕೊಟ್ಟಿದ್ದ ಸಾಲ ಇವನಿಗೆ, ಸಾಲ ತೀರಿಸದೆ ಸತ್ತು ಬಿಟ್ಟಿದ್ದ. ಅವನು ಸತ್ತು ಬಂದ, ಸಾಲ ಕೊಟ್ಟವನು ಸತ್ತು ಬಂದಿದ್ದ ನರಕಕ್ಕೆ. ಇಬ್ರು ಭೇಟಿ ಆಗ್ಬಿಟ್ರಲ್ಲಿ. ಅವನಿಗೆ ಒಂದು ಪರಿಚಯ ಸಿಕ್ತು. ಕೂಡಲೇ ಹೇಳ್ತಾನೆ, ನೀನ್ ನಂದು ಸಾಲ ತಗೊಂಡಿದ್ಯಲ್ವಾ, ಸಾಲ ದುಡ್ಡೇ ಕೊಟ್ಟಿಲ್ಲ, ಕೊಡು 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 ಅಂತ ಹೇಳ್ತಾನೆ. ಇವನು ಹೇಳ್ತಾನೆ, ದುಡ್ಡು ಗಿಡ್ಡೆ ಎಲ್ಲ ಅಲ್ಲೇ ಬಿಟ್ಟು ಬಂದೆ ಅಂತ, ಯಾವುದನ್ನು ನಾನು ತಗೊಂಬರ್ಲಿಲ್ಲ ಅಂತ. ಆದರೆ ನೋಡಿ, ಇವರಿಬ್ಬರ ಮಧ್ಯದಲ್ಲಿ ರಾಜಿ ಪಂಚಾಯತಿಗೆ ಮಾಡಿಸುವವರು ಯಾರು ಅಂತ ಹೇಳಿದ್ರೆ ಯಮದೂತರಂತೆ. ಅವ್ರು ಹೇಳ್ತಾರಂತೆ, ಎಷ್ಟು ನಿನ್ನ ಹತ್ರ ತಗೊಂಡಿದ್ದಾನೆ? ಏ, ನನ್ನ ಹತ್ರ ಇಷ್ಟು ಸಾವಿರ ರೂಪಾಯಿ ತಗೊಂಡಿದ್ದಾನೆ. ಹೌದಾ, ನಾವು ಕೊಡಿಸ್ತೇವೆ ಅಂತ ಹೇಳ್ತಾರೆ. ಹೇಗೆ ಅಂತ ಹೇಳಿದ್ರೆ ಅವನನ್ನ ಬಿಡಿಸ್ತಾರಂತೆ, ತಲೆಗೆ ತಲೆ ಕೆಳಗೆ ಕಟ್ಟಾಕಿದ್ದವನನ್ನ. ನಂತರ ಎಷ್ಟು ದುಡ್ಡನ್ನ ಸಾಲ ತಗೊಂಡಿದ್ನೋ ಅಷ್ಟು ಮಾಂಸವನ್ನ ಕಿತ್ತು ಕೊಡ್ತಾರಂತೆ ಅವನಿಗೆ.
ತಗೋ ಇಷ್ಟು ಮಾಂಸ ನೀನು ಕೊಟ್ಟಿದ್ದೇವೆ, ನಿನ್ ಸಾಲ ತೀರ್ತು ಅಂತ. ಇವನು ಬಾಯಾರಿಕೆಯಿಂದ ಒದ್ದಾಡಿದರೆ ಬಿಸಿ ಬಿಸಿಯಾದ ಎಣ್ಣೆಯನ್ನು ತಂದು ಕೊಡ್ತಾರಂತೆ, ಕುಡಿ ನೀನು ಅಂತ. ಈ ರೀತಿ ನರಕದ ಒಂದೊಂದು ಯಾತನೆಯೂ ನರಕವೇ ಅದು. ಅದಕ್ಕೆ ಹೇಳೋದು ಅಯ್ಯೋ ನರಕ ಮಾರ್ಯಾರೆ ಅಂತ. ಅಂತ ಹೇಳಿದ್ರೆ ನರಕ ಅಂದ್ರೆ ಅಷ್ಟು ಕಷ್ಟ ಅಂತ. ಈ ರೀತಿ ಇಷ್ಟು ನರಕಗಳ ಯಾತಕ್ಕೋಸ್ಕರ ಸೃಷ್ಟಿಯಾಗಿದೆ ಅಂತ ಹೇಳಿದ್ರೆ ಪಾಪಿಗಳಿಗೆ ಶಿಕ್ಷೆಯನ್ನು ಕೊಡ್ಲಿಕ್ಕೋಸ್ಕರವೇ ಆಗಿರುವಂತಹದ್ದು. ಇದೆಲ್ಲಿದೆ ಅಂದ್ರೆ ಭೂಮಿಯ ದಕ್ಷಿಣ ಭಾಗದಲ್ಲಿ ಕೆಳಗೆ ಇದೆ ಅಂತ ಶುಕಾಚಾರ್ಯರು ಈ ನರಕದ ವರ್ಣನೆಯನ್ನು ಮಾಡ್ತಾರೆ. ಇದಿಷ್ಟು ನಾವು ಐದನೆಯ ಸ್ಕಂದದಲ್ಲಿ ಕೇಳುವಂತಹ ಕಥೆ. ಮುಂದೆ ಆರನೆಯ ಸ್ಕಂದದಲ್ಲಿ.